ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ಜಿಲ್ಲೆಗೆ ಬಂದಿದೆ, ನಮ್ಮ ಒಂದು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಒಟ್ಟಿಗೆ 4,000 ಹಣ ಜಮೆ ಆಗುತ್ತಾ, ಒಟ್ಟಿಗೆ 6,000 ಹಣ ಜಮೆ ಆಗುತ್ತಾ, ಈಗ ನಮಗೆ ಬಾಕಿ ಇರುವಂಥ 3 ತಿಂಗಳ ಹಣ ನಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುತ್ತಾ, ಯಾವ ಯಾವ ಜಿಲ್ಲೆಯವರಿಗೆ ಎಷ್ಟೆಷ್ಟು ದಿನದಿಂದ ಹಣ ಬಿಡುಗಡೆ ಮಾಡುತ್ತಿದ್ದಾರೆ, ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗಿದೆಯಾ ಅಂತ ಕೇಳ್ತಿದ್ದಾರೆ. ಸೊ ಎಲ್ಲದರ ಡೌಟ್ಸ್ಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಕ್ಲಾರಿಫಿಕೇಷನನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಖಂಡಿತವಾಗ್ಲೂ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದುವರೆಗೂ ಸಹ 20ನೇ ಕಂತು ಹಣದವರೆಗೂ ಹಣ ಜಮೆ ಆಗಿರುವಂಥದ್ದು. ಫಲಾನುಭವಿಗಳು ಮ್ಯಾಕ್ಸಿಮಮ್ 90% ಅಷ್ಟು ಜನಕ್ಕೆ 20ನೇ ಕಂತು ಹಣದವರೆಗೂ ಹಣ ಕರೆಕ್ಟಾಗಿ ಜಮೆ ಆಯಿತು. ಅದಾದ ಮೇಲೆ 21ನೇ ಕಂತು ಹಣ ಆಗಲಿ, 22ನೇ ಕಂತಿನ ಹಣ ಆಗಲಿ, ಇನ್ನೇನೀಗ 23ನೇ ಕಂತು ಹಣ ಆಗಲಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಕರೆಕ್ಟಾಗಿ ಜಮೆ ಆಗಿಲ್ಲ. ಬಟ್ ಇಲ್ಲಿ ಸಾಕಷ್ಟು ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇರುವಂಥದ್ದು 21ನೇ ಕಂತಿನ ಹಣ ನಮಗೆ ಯಾವಾಗ ಜಮೆ ಆಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ಇಲ್ಲಿ ಒಂದಿಷ್ಟು ಫಲಾನುಭವಿಗಳು ಏನು ಕೇಳ್ತಿದ್ದಾರೆ ಅಂತ ಅಂದರೆ, ಹೌದು, 21, 22ನೇ ಕಂತು ಹಣ ಒಟ್ಟಿಗೆ 4,000 ಜಮೆ ಆಗಬೇಕಿತ್ತು. ಬಾಕಿ ಇರುವಂತಹ ಫಲಾನುಭವಿಗಳು 19, 20, 21ನೇ ಕಂತಿನ ಹಣ ಒಟ್ಟಿಗೆ 6,000 ಜಮೆ ಆಗುತ್ತಂತೆ ಈ ರೀತಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಡೌಟ್ಸನ್ನು ಕೇಳ್ತಿದ್ದಾರೆ. ಜೊತೆಗೆ ಯಾವ ಯಾವ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಹಣ ಬಿಡುಗಡೆ ಆಗಿದೆ, ನಮ್ಮ ಒಂದು ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ. ಸೊ ಇದರ ಬಗ್ಗೆ ಇರುವಂಥ ಅಫಿಷಿಯಲ್ ಅಪ್ಡೇಟ್ ಪ್ರಕಾರ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 21ನೇ ಕಂತಿನ ಹಣ ಯಾವಾಗ ಜಮೆ ಆಗಬೇಕಿತ್ತು ಅಂತ ಅಂದರೆ, ಜೂನ್ ತಿಂಗಳ ಕಂಪ್ಲೀಟ್ ಆಗುವಷ್ಟರ ಒಳಗಡೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬರಬೇಕಿತ್ತು. ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಹಣ ಜಮೆ ಮಾಡಲಿಲ್ಲ. ಅದಾದ ಮೇಲೆ ನೆಕ್ಸ್ಟ್ ನಮಗೆ ಬಂದಂಥ ಅಫಿಷಿಯಲ್ ಅಪ್ಡೇಟ್ ಏನಿತ್ತು ಅಂತ ಅಂದರೆ, ಜುಲೈ 15ನೇ ತಾರೀಕೊಳಗಡೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದರು. ಅದಾದ ಮೇಲೆ ನೆಕ್ಸ್ಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ರು, ನಾವು ಒಂದು 8ರಿಂದ 10 ದಿನಗಳ ಒಳಗಡೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡ್ತೀವಿ ಅಂತ ಹೇಳಿಬಿಟ್ಟು. ಜುಲೈ ಕೊನೆ ವಾರ ಅಂತ ಹೇಳಿದ್ರು. ಈಗ ನಾವು ಜುಲೈ ಕೊನೆ ವಾರದಲ್ಲಿ ಇದ್ದೀವಿ. ಸೊ ಈಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ, ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಬಂದಿದೆಯಾ ಅಂತ ನೀವು ಕೇಳೋದಾದರೆ ನೋಡಿ, ಇದೇ ಕ್ವಶನನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಕೇಳಿದಾಗ ಹೇಳಿದರು, ನಾವು 21ನೇ ಕಂತು ಹಣ ಜಮೆ ಮಾಡೋದಕ್ಕೆ ಎಲ್ಲ ಥರದ ಸಿದ್ಧತೆಗಳನ್ನು ನಡೆಸ್ಕೊಂಡಿದ್ದೀವಿ, DBT ಮಾಡಬೇಕು ಅಷ್ಟೇ, ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಬಿಡುಗಡೆ ಆಗಿಲ್ಲ, ಎಲ್ಲ ಪ್ರತಿಯೊಂದನ್ನು ಸಹ ಎಲ್ಲ ಕರೆಕ್ಟಾಗಿದೆ, ಪ್ರೊಸೀಜರ್ ಎಲ್ಲನೂ ಜಸ್ಟ್ ಇನ್ನು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಜಮೆ ಮಾಡಬೇಕಂತ ಹೇಳಿದರು. ಇದುವರೆಗೂ ಸಹ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 21ನೇ ಕಂತಿನ ಹಣ ಜಮೆ ಆಗಿಲ್ಲ. ಇದೊಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಾವು ಜಮೆ ಮಾಡ್ತೀವಿ ಅಂತ ಹೇಳಿದರು, ಬಟ್ ಇದರ ಒಂದು ಪ್ರೋಸೆಸ್ಸನ್ನು ಇನ್ನೂ ಸಹ ಸ್ಟಾರ್ಟ್ ಮಾಡಿಲ್ಲ. ಯಾಕೆ ಏನು ಅಂತ ಗೊತ್ತಿಲ್ಲ, ಬಟ್ ಯಾಕೆ ಡಿಲೇ ಆಗ್ತಿದೆ ಅಂತ ಅಂದರೆ ಸಿಂಪಲಾಗಿ ಒಂದು ರೀಸನನ್ನು ಕೊಟ್ಟರು. ಯಾಕೆ ಅಂತ ಅಂದರೆ ಈ ಸರಿ ಹಣ ಜಮೆ ಮಾಡುವಂಥ ಪ್ರೊಸೀಜರ್ ಸ್ವಲ್ಪ ಚೇಂಜ್ ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಮಂತ್ ಅಷ್ಟೇ ಕಷ್ಟ ಆಗುತ್ತೆ, ನೆಕ್ಸ್ಟ್ ಮಂತಿಂದ ನಾವು ಕರೆಕ್ಟಾಗಿ ಹಣ ಜಮೆ ಮಾಡ್ತೀವಂತ ಹೇಳಿದ್ದಾರೆ. ಈಗ ನೀವು ಕೇಳ್ತಿದ್ದೀರಲ್ವಾ, ಹಾಗಿದ್ರೆ ಎಷ್ಟು ಜಿಲ್ಲೆಯ ಫಲಾನುಭವಿಗಳಿಗೆ 21ನೇ ಕಂತಿನ ಹಣ ಜಮೆ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಯಾವ ಜಿಲ್ಲೆಯ ಫಲಾನುಭವಿಗಳಿಗೂ ಸಹ 21ನೇ ಕಂತಿನ ಹಣ ಜಮೆ ಆಗಿಲ್ಲ. ಇಲ್ಲಿ ಸರ್ಕಾರದ ಕಡೆಯಿಂದ ಆಗಲಿ, ಇಲ್ಲ ಅಂತ ಅಂದರೆ ನಿಮಗೆ ಅಮೌಂಟ್ ಜಮೆ ಮಾಡುವಾಗ ಆಗಲಿ, ಕೇವಲ ಇದೇ ಜಿಲ್ಲೆಗಳಿಗೆ ಜಮೆ ಮಾಡಬೇಕು, ಇವತ್ತು ಸೋಮವಾರ ಇದೇ ಜಿಲ್ಲೆಗಳಿಗೆ ಜಮೆ ಮಾಡಬೇಕು, ಇವತ್ತು ಬುಧವಾರ ಇದೇ ಜಿಲ್ಲೆಗಳಿಗೆ ಜಮೆ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ. 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಅರ್ಹರು ಇದ್ದಾರೆ. ಒನ್ಸ್ ಇದರ ಒಂದು ಪ್ರೋಸೆಸ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಒಂದು 20 ದಿನಗಳ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇದು ಬ್ಯಾಚ್ ವೈಸ್ ಹಣ ಜಮೆ ಮಾಡ್ತಾ ಹೋಗ್ತಾರೆ. ಈಗ ನೀವು ಲೈವ್ ಎಕ್ಸಾಂಪಲನ್ನು ನೋಡೋದಾದರೆ ನಮಗೆ ಗೊತ್ತಿರೋ ಹಾಗೆ 20ನೇ ಕಂತಿನ ಹಣ ಜಮೆ ಆದಾಗ, 19ನೇ ಕಂತಿನ ಹಣ ಜಮೆ ಆದಾಗ ಫಲಾನುಭವಿಗಳಿಗೆ ಯಾವ ರೀತಿ ಅಂತ ಅಂದರೆ, ಈಗ ಕಮೆಂಟ್ಸನ್ನು ಮಾಡ್ತಾ ಇರೋರು ಬೇರೆ ಬೇರೆ ಜಿಲ್ಲೆಯಿಂದ ನನಗೆ ಇವತ್ತು ರಿಸೀವ್ ಆಯಿತು, ಇವತ್ತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಪ್ರೊಸೀಜರ್ ಆದರೆ ನಡೀತಿರುತ್ತೆ. ಬಟ್ ಸಾಕಷ್ಟು ಕಡೆ 20 ಜಿಲ್ಲೆಗಳಿಗೆ ಜಮೆ, 15 ಜಿಲ್ಲೆಗಳಿಗೆ ಜಮಾ, 14 ಜಿಲ್ಲೆಗಳಿಗೆ ಜಮಾ ಅಂತ ಈ ರೀತಿ ಒಂದು ನ್ಯೂಸೆನ್ಸ್ ಆದರೆ ವೈರಲ್ ಆಗ್ತಿದ್ದಾವೆ. ಬಟ್ ಯಾವುದನ್ನು ಸಹ 100% ಆಗಿ ನಿಜ ಇಲ್ಲ. ಯಾವ ಜಿಲ್ಲೆಯ ಫಲಾನುಭವಿಗಳಿಗೂ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಜಮೆ ಆಗಿಲ್ಲ. ಸೊ ನೀವು ಯಾರನ್ನೂ ಇದರ ಬಗ್ಗೆ ಸದ್ಯಕ್ಕಾದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಜುಲೈ ಕೊನೆ ವಾರದಲ್ಲಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಲ್ವಾ. ಸೊ ನೀವು ಜುಲೈ ಕೊನೆ ವಾರದಲ್ಲಿ ವೇಟ್ ಮಾಡಿದ್ದೀರಾ ಅಂತ ಅಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಈ ಸಾರಿ ಬರುವಂಥ ಚಾನ್ಸಸ್ ಆದರೆ ಇದೆ. ಯಾಕೆ ಈ ಸಾರಿ ಅಂತ ಹೇಳ್ತಿದ್ದೀನಿ ಅಂತ ಅಂದರೆ, ಜೂನ್ ತಿಂಗಳಲ್ಲೇ ಕೊಡ್ತೀವಂತ ಹೇಳಿದ್ರು, ಕೊಡಲಿಲ್ಲ. ಜುಲೈ ತಿಂಗಳು 15ನೇ ತಾರೀಕು ಒಳಗಡೆ ಅಂತ ಅಂದರು, ಅವಾಗೂ ಸಹ ಕೊಡಲಿಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು. ಈಗ ವಿರೋಧ ಪಕ್ಷದವರು ಆಗಿರ್ಬೋದು, ಇಲ್ಲ ಅಂತಂದರೆ ಕೆಲವೊಂದಿಷ್ಟು ಕಡೆ ಗೃಹಲಕ್ಷ್ಮಿ ಯೋಜನೆ ಹಣ 3 ತಿಂಗಳಿನಿಂದ ಕರೆಕ್ಟಾಗಿ ಕೊಡ್ತಿಲ್ಲ, ಇವರೇನಾದರೂ ಸ್ಟಾಪ್ ಮಾಡ್ತಾರೇನೋ, ಗೃಹಲಕ್ಷ್ಮಿ ಸರ್ಕಾರದ ಬಳಿ ಹಣ ಇಲ್ವೇನೋ, ಈ ರೀತಿ ಒಂದು ನ್ಯೂಸೆನ್ಸ್ ವೈರಲ್ ಆಗ್ತಿದ್ದಾವೆ. ಸೊ ಈ ಟೈಮಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆಲ್ರೆಡಿ ತಿಳಿಸ್ಕೊಟ್ಟಿದ್ರು, ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ಹಣ ಕೊರತೆ ಆಗಲಿ, ಏನೋ ಟೆಕ್ನಿಕಲ್ ಇಶ್ಯೂಸ್ ಆಗಲಿ ಯಾವುದನ್ನು ಇಲ್ಲ, ನಾವು ಕರೆಕ್ಟಾಗಿ ಜಮೆ ಮಾಡ್ತೀವಿ ಅಂತಲೂ ಸಹ ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ಪ್ರಕಾರ ನೋಡೋದಾದರೆ ನಿಮಗೆ ಜುಲೈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಜಮೆ ಆಗುವಂಥ ನಿರೀಕ್ಷೆ ಇದೆ.
ಸೊ ಅದಾದಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಬಿಟ್ಟರೆ ನಿಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಯಾರೂ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಒನ್ಸ್ ಪ್ರೋಸೆಸ್ ಸ್ಟಾರ್ಟ್ ಆಗಿದ ಮೇಲೆ ಅದಾದ ಮೇಲೆ ಯಾವುದೇ ಜಿಲ್ಲೆಯ ಫಲಾನುಭವಿಗಳಾಗಿರ್ಬೋದು, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಆಗುತ್ತೆ. ಆ್ಯಂಡ್ ಇನ್ನೊಂದು 4,000 ಹಣ ಬಿಡುಗಡೆ ಆಗುತ್ತಂತೆ, ಹೌದಾ ಅಂತ ಕೇಳಿದ್ದೀರಾ? ಇಲ್ಲ, 4,000 ಹಣ ಬಿಡುಗಡೆ ಆಗ್ತಿಲ್ಲ. ಸದ್ಯಕ್ಕೆ ಬಿಡುಗಡೆ ಆಗ್ತಿರುವಂಥದ್ದು ಕೇವಲ ನಿಮಗೆ 2,000 ಹಣ. ಅದನ್ನು ಸಹ 21ನೇ ಕಂತಿನ ಹಣ. ಯಾರೂ ಕನ್ಫ್ಯೂಷನ್ ಆಗೋದಕ್ಕೆ ಹೋಗಬೇಡಿ. ಫಸ್ಟ್ 21ನೇ ಕಂತಿನ ಹಣ ಜಮೆ ಆಗಬೇಕು. 21ನೇ ಕಂತಿನ ಹಣ ಜಮೆ ಆಗಿದ್ದ ಅದಾದಮೇಲೆ ನೆಕ್ಸ್ಟ್ ನಿಮಗೆ 22ನೇ ಕಂತಿನ ಹಣ ಬರುವಂಥದ್ದು. ನೆಕ್ಸ್ಟ್ ಸಾಕಷ್ಟು ಫಲಾನುಭವಿಗಳು 6,000 ಹಣ ಅಂತಿದ್ದಾರೆ. ಇದೇಗೆ ಅಂತ ಹೇಳ್ಬಿಟ್ಟು ಈಗ ನಿಮಗೆ ಏನಾದರೂ 20ನೇ ಕಂತಿನ ಹಣ ಬಾಕಿ ಇದ್ದರೂ, ಇಲ್ಲ ಅಂತಂದರೆ 19ನೇ ಕಂತಿನ ಹಣ ಬಾಕಿ ಇದ್ರೂ ಸಹ ಒಂದೇ ದಿನ 6,000 ಆದರೆ ಬರೋದಿಲ್ಲ. ಅದು ಯಾವ ರೀತಿ ಬರುತ್ತಂತ ಅಂದರೆ, 21ನೇ ಕಂತಿನ ಹಣ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆದಾಗ, ಇದರ ಒಂದು ಪ್ರೋಸೆಸ್ ಸ್ಟಾರ್ಟ್ ಆದಾಗ ನಿಮಗೆ ಏನಾಗುತ್ತಂತಂದರೆ ಬಾಕಿ ಬಾಕಿ ಇರುವಂಥ ಹಣ ಸಹ ಜಮೆ ಮಾಡ್ತಾರೆ. 1 or 2 days difference ಬಾಕಿ ಇರುವಂಥ 20ನೇ ಕಂತಿನ ಹಣ ಹಾಕ್ತಾರೆ. ಅದಾದ ಮೇಲೆ 21ನೇ ಕಂತಿನ ಹಣ ಹಾಕ್ತಾರೆ. ಸೊ ಈ ರೀತಿ ಪ್ರೋಸೆಸ್ ಆದರೆ ನಡೆಯುತ್ತೆ. ಓಕೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಈಗ ಬರಬೇಕು. ಬರುವಂಥದ್ದು ಕೇವಲ 21ನೇ ಕಂತಿನ ಹಣ. ಅದನ್ನು ಸಹ ಜುಲೈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಬರುವಂಥ ಎಲ್ಲ ಸಾಧ್ಯತೆಗಳು ಇದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಹೆಚ್ಚಿನ ಅಪ್ಡೇಟನ್ನು ಕೊಡ್ತಿರ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಅಪ್ಡೇಟ್ ಬೇಕು ಅಂತ ಅಂದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.